ಮಾತಾಡಿರಿ. ನನಗೇನು ಗೊತ್ತೇ ಇಲ್ಲ. ನಾವು ತಪ್ಪು ಮಾಡಿವಿ ಅನ್ನೋದು ಒಪ್ಕೋಬೇಕು. ನಾವು ಬಹಿರಂಗವಾಗಿ ನಾವು ಯಾವ ತಪ್ಪು ಮಾಡಿವಿ ಅನ್ನೋದು ಒಪ್ಕೋಬೇಕು. ಈಗ ನಿನ್ನೆ ಒಂದು ಆಪಾದನೆ ಮಾಡ್ಯಾರ, ಸಿಂದಗಿ APMCಯಾಗ ಅಶೋಕ್ ಮನಗೂಳಿ APMC building ಕಟ್ಟು ಕಾಂಗ್ರೆಸ್ ಪಕ್ಷದ ಆಫೀಸ್ ಮಾಡ್ಯಾನ ಅಂತ ಹೇಳಿ. ಅದು ನಾವು ಒಪ್ಕೋತೀನಿ, ಈ ಮಾಧ್ಯಮದ ಮೂಲಕ ಒಪ್ಕೋತೀನಿ, ಅದು ನಾ ತೆರವುಗೊಳಿಸ್ತೀನಿ. ಅದು ನಮ್ಮ ಕಡೆಯಿಂದ ಮಿಸ್ಟೇಕ್ ಆಗ್ಯದ, ನಾವು ಒಪ್ಕೋತೀನಿ, ಶಾಸಕಾಗಿ ಒಪ್ಕೋತೀನಿ ಅದು. ಆದ್ರೆ ಅಲ್ಲಿರುವಂಥ 18 ಜನ ವ್ಯಾಪಾರಸ್ಥರು, 18 ಜನದಲ್ಲಿ 5 ಜನ ಮನೆಗಳು ಕಟ್ಕೊಂಡಾರ ಅವ್ರ ಕಾಲಾವಧಿಯಲ್ಲಿ. ಆಮೇಲೆ ಅಲ್ಲಿ ವ್ಯಾಪಾರ ಉದ್ಯೋಗ ಕಾಳ ಕಡಿ ವ್ಯಾಪಾರ ಮಾಡಬೇಕು ಮತ್ತು APMC ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಪ್ರಕಾರ ವ್ಯಾಪಾರ ಮಾಡ್ಬೇಕು ಅಂತೇಳಿ ಏನು ರೂಲ್ಸ್ ಐತಿ APMCದು. ಇವತ್ತು ಕಿರಾಣಿ ಅಂಗಡಿ ಮಾಡ್ಯಾರ, ಜಿಮ್ ಮಾಡ್ಯಾರ, ಇವತ್ತು ಸ್ಟೇಷ್ನರಿ ಅಂಗಡಿ ಮಾಡ್ಯಾರ, ಶಾಲೆಗಳಿಗೆ ಬಾಡಿಗೆ ಕೊಟ್ಟಾರ, ಹಾಸ್ಟೆಲ್ಗೆ ಬಾಡಿಗೆ ಕೊಟ್ಟಾರ. ನಾನು ನಾಳೆ ತಕ್ಕೋತೀನಿ, ನಾಳೆ ಆದ್ಮೇಲೆ ಅವ್ರು 18 ಮಂದಿ ತಕ್ಕೋಬೇಕಾಗ್ತದ. ಇದಕ್ಕೆ ಯಾರ್ದು ಆಶೀರ್ವಾದಪ್ಪ ಅಂತಂದ್ರೆ ಸನ್ಮಾನ್ಯ ರಮೇಶ್ ಭೂಸ್ನೂರ್ ಅವ್ರದ್ದು. ಅವರ ಆಶೀರ್ವಾದದಿಂದ ಎಲ್ಲರೂ ತಗೋಬೇಕು, ನಾನು ತಕ್ಕೋತೀನಿ. ಅದು ಬಿಟ್ರೆ ಅವರು ವೈಯಕ್ತಿಕವಾಗಿ ನಮ್ಮ ಮನೆತನದ ಬಗ್ಗೆ ನಾವು ಆಸ್ತಿ ಕಬಳಿಸಿವಿ, ನಾವು ಬೇರೆ ಸಂಸ್ಥೆ ಆಸ್ತಿ ಕಬಳಿಸಿವಿ, ಸಾರ್ವಜನಿಕ ಆಸ್ತಿ ಕಬಳಿಸಿವಿ, ಒಬ್ಬ ವೈಯಕ್ತಿಕ ಒಬ್ಬನ ಆಸ್ತಿ ಕಬಳಿಸಿವಿ. ಎಲ್ಲಿ ಜಾಗದ ವಿವಾದ ಇರ್ತದೆ ಅಲ್ಲಿ ಮನಗೂಳಿ ಅವರು ಇರ್ತಾರತ್ತ ಏನು ಅವ್ರು ಹೇಳ್ಯಾರಲ್ಲ, ನಾವು ಒಂದು ತಿಂಗಳ ಕಾಲಾವಕಾಶ ಕೊಡ್ತೀನಿ ಅವ್ರಿಗೆ, ಸನ್ಮಾನ್ಯ ರಮೇಶ್ ಭೂಸ್ನೂರ್ ಅವ್ರಿಗೆ. ಅದು ಸಾಬೀತು ಮಾಡ್ಬೇಕು. ಅವ್ರು ಎಂದು ಒಂದು ತಿಂಗಳದಾಗ ಸಾಬೀತು ಮಾಡ್ತಾರೆ, ಅವತ್ತೇ ನಾ MLA ರಾಜೀನಾಮೆ ಕೊಡ್ತೀನಿ. ಅವ್ರು ಸಾಬೀತು ಮಾಡ್ಲಿಕ್ಕಂದ್ರೆ ಅವ್ರು ರಾಜಕೀಯ ನಿವೃತ್ತಿ ಆಗ್ಬೇಕು. ಅವ್ರು ಸಂಸ್ಥೆ ಜಾಗ ಆಗಲಿ, ಪ್ರೈವೇಟ್ ಜಾಗ ಆಗಲಿ, ಈ ಏನು 842 ಜಮೀನಿಗೆ ಸಂಬಂಧಪಟ್ಟಂತೆ 15 ಎಕರೆ ಜಮೀನ ಮನಗೂಳಿ ಅವ್ರದ್ದೇ ಐತೆ ಅಂತ ಏನು ಹೇಳ್ಯಾರಲ್ಲ, ಮನಗೂಳಿ ಅವ್ರದ್ದು ಇದ್ದಿದ್ದು ಕರೆ ಅದು. ಮನಗೂಳಿ ಅವ್ರು 1984ರಾಗ 8 ಎಕರೆ 25 ಗುಂಟೆ ಒಂದು, 4 ಎಕರೆ ಒಂದು ಜಮೀನು ತೊಗೊಂಡಿದ್ದು ಕರೆ. 1984ರಾಗೆ ಮುನ್ಸಿಪಾಲ್ಟಿ ಅವರು ಡಿ ನೋಟಿಫಿಕೇಶನ್ ಮಾಡ್ಕೋತಾರೆ ಮನಗೂಳಿ ಅವ್ರದ್ದು. ನಮ್ದು 12 ಎಕರೆ 35 ಗುಂಟೆನೂ ಡಿ ನೋಟಿಫಿಕೇಶನ್ ಮಾಡ್ಕೋತಾರೆ. ಡಿ ನೋಟಿಫಿಕೇಶನ್ ಮಾಡಿಕೊಂಡು ಅದಕ್ಕೆ ಪರಿಹಾರ ಸುದಕ್ಕೆ ಡಿಕ್ಲೇರ್ ಮಾಡ್ಯಾರ. ಆದ್ರೆ ನಮ್ಮ ತಂದೆಯವರಾದ ದಿವಂಗತ MC Managuli ಅವ್ರಿಗೆ ಸದ್ದಿಲ್ಲ. ಅವ್ರ ಪರಿಹಾರದ್ದು ತೊಗೊಂಡಾರೋ ಇಲ್ಲೋ ಅನ್ನೋದು ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆದ್ರೆ ನನಗೆ ಒಂದು ಮಾಹಿತಿ ಐತಿ. ಅದಾದ ನಂತರ ಇದೇನು ಲ್ಯಾಂಡ್ ಎಕ್ವಿಷನ್ ಕೇಸಿನ ವಕೀಲರು ನಮ್ಮ ತಂದೆಯವ್ರ ಹತ್ರ ಬರ್ತಾರೆ, ಎಲ್ಲ ಏನೇ ಲ್ಯಾಂಡ್ ಅವ್ರಿಗೆ ಕಾಕೋರ, ನೀವು ಇದಕ್ಕೆ ಅಪೀಲ್ ಹೋದ್ರಿ ಅಂದ್ರೆ ನಿಮ್ಗೆ ಸಾಕಷ್ಟು ಕೋಟ್ಯಾನ್ಗಟ್ಟಲೆ ದುಡ್ಡು ಬರ್ತೈತಿ, ನೀವು ಅಪೀಲ್ ಹೋಗ್ರಿ ಅಂತ ನಮ್ಮ ತಂದೆಯವ್ರ ಬಳಿ ಬಂದಾಗ ನಾ ಇದ್ದೆ. ಅವಾಗ ನಮ್ಮ ತಂದೆಯವ್ರು ಏನು ಹೇಳಿದ್ರು, 94 95ರಾಗ ಅವ್ರು MLA ಇದ್ರು. ಇಲ್ಲೋ ಜನರ ಆಶೀರ್ವಾದದೊಂದಿಗೆ MLA ಆಗಿ ನಾ ಅದು ಏನು ಮಾಡಿ ಲ್ಯಾಂಡ್ ಎಕ್ವಿಷನ್ ದುಡ್ಡು ತೊಗೊಂಡು ನನಗೇನು ಬೇಕಾಗಿಲ್ಲ, ಜಮೀನೇ ಬಿಟ್ಬಿಟ್ಟಿನಿ, ಆ ದುಡ್ಡು ತೊಗೊಂಡು ಏನು ಮಾಡಲಿ ಅಂತ ಹೇಳಿದ್ದು ನನಗೆ ನೆನಪೈತಿ. ಇವತ್ತಿಗಾದ್ರೂ ಹೇಳ್ತಾರೆ ಮನಗೂಳಿಯವ್ರ ಜಮೀನು ಐತಿ, ಸೈಪನ್ ಸಾಬ್ ಕರ್ಜಿಗೆ ಕೂಡ ಪಾರ್ಟ್ನರ್ಶಿಪ್ ಐತಿ. ಸೈಪನ್ ಸಾಬ್ ಕರ್ಜಿಗೆ ಕೂಡ ಪಾರ್ಟ್ನರ್ಶಿಪ್ ಇದ್ದಿದ್ದು, ಅವನ ಜೊತೆ ಮೊಬೈಲ್ನಾಗ ಕಾಂಟ್ಯಾಕ್ಟ್ ಇದ್ದಿದ್ದು, ಅವನ ಜೊತೆ ಕರಸ್ಪಾಂಡಿಂಗ್ ಇದ್ದಿದ್ದು, ಸೈಪನ್ ಸಾಬನ ಜೊತೆ ಮಾತಾಡಿದ್ದು, ನೀವು ಯಾವಾದ್ರೂ ಒಂದು ಸಾಬೀತು ಮಾಡಿದ್ರೆ ನಾ MLAಕ್ಕೆ ರಾಜೀನಾಮೆ ಕೊಟ್ಬಿಡ್ತೀನಿ. ರಾಜಕಾರಣ ಇಂಪಾರ್ಟೆಂಟ್ ಅಲ್ಲ, ಅಧಿಕಾರ ಇಂಪಾರ್ಟೆಂಟ್ ಅಲ್ಲ. ಅಧಿಕಾರದಾಗ ಇದ್ದಾಗ ಜನಪರವಾಗಿ ಕಳಕಳಿಯಿಂದ ಕೆಲಸ ಮಾಡೋದು ಭಾಳ ಇಂಪಾರ್ಟೆಂಟ್ ಐತಿ. ಇದು ಭಾಳ ದೊಡ್ಡ ಯೂನಿವರ್ಸಿಟಿಯಾಗ ಕಲ್ತು ಬಂದು ನಾ MLA ಆಗೀನಿ. ಆ ಯಾವುದಪ್ಪ ಯೂನಿವರ್ಸಿಟಿ ಅಂತಂದ್ರೆ ನಮ್ಮ ತಂದೆಯವರಾದ ದಿವಂಗತ MC Managuli ಯೂನಿವರ್ಸಿಟಿಯಲ್ಲಿ ಅವ್ರದ್ದು ಬದ್ಧತೆ ಏನಿತ್ತು, ಅವ್ರ ಜನರ ಬಗ್ಗೆ ಕಳಕಳಿ ಏನಿತ್ತು, ಅವ್ರ ಬಡ್ರ ಬಗ್ಗೆ ಕಾಳಜಿ ಎಷ್ಟಿತ್ತು ಅನ್ನೋದ್ರ ಬಗ್ಗೆ ನಾ ಭಾಳ ಸಣ್ಣವಿರ್ಲಕ್ಕಾಗಿ ನಾನು ನೋಡ್ಕೋತ ಬಂದವು. ಆಪಾದನೆ ಮಾಡೋದು ಭಾಳ ಸರಳ ಅದು, ಸಾಬೀತು ಮಾಡಿರಿ ನೀವು. ಹಿಂದೊಮ್ಮೆ ಒಂದು ವರ್ಷದಿಂದ ಅವ್ರಿಗೆ ನಾ ಒಂದು ಸವಾಲು ಹಾಕಿದ್ದೆ, ನೀವು ಸಾಬೀತು ಮಾಡ್ಬೇಕಂತ ನಿಮ್ಮ ಎದುರಿಗೆ ನೀವೇ ಮಾಧ್ಯಮದವ್ರ ಮೂಲಕ ಸವಾಲು ಹಾಕಿದ್ದೆ. ಆ ಸವಾಲು ಇವತ್ತಿನ ತನಕ ಸ್ವೀಕಾರ ಮಾಡ್ಲಿಕ್ಕೆ ತಯಾರಿಲ್ಲ ಅವರು. ಅವರು ಆಪಾದನೆ ಮಾಡಿರುವಂಥ ಏನು ಹತ್ತಾರು ಪಾಯಿಂಟ್ಗಳವ, ಹತ್ತಾರು ಪಾಯಿಂಟ್ಗಳಲ್ಲಿ ಒಂದೇ ಒಂದು ನನ್ನ ಮೈನಸ್ ಪಾಯಿಂಟ್ ಏನಪ್ಪ ಅಂತಂದ್ರೆ ನಾ ಕಾಂಗ್ರೆಸ್ ಆಫೀಸ್ ಮಾಡಿದ್ದೆ APMC. 174 ಮನೆ ಕಟ್ಟಿಸ್ಕೊಟ್ಟಿನಿ, ಸ್ಲಮ್ ಇದ್ರಾಗ ಸ್ಟೇಡಿಯಂ ಜಾಗ ಮಾಡಿಕೊಟ್ಟು 174 ಮನೆ ಕಟ್ಟಿಸ್ಕೊಟ್ಟಿನಿ, ನೀವು 174 ಮನೆ ಕಟ್ಟಿಸ್ಕೊಟ್ಟಿನಿ ಅಂಥೇಳಿ ನಿನ್ನೆ ಭಾಳ ಜೋರು ಜೋರು ಮಾತಾಡಾರ. ಯಾಕೆ ಭಾಳ ಜೋರು ಜೋರು ಮಾತಾಡೋರು ಗೊತ್ತೇನ್ರಿ ಅವರು? 15 ದಿನ ಸಿಂದಗಿಗೆ ಬಂದಿಲ್ಲ, ಟೂರ್ ಹೋಗಿದ್ರು ಅವರು. ಶಿಸ್ತು ಉಂಡು ತಿಂದು ಬಂದು ದನಿ ಭಾಳ ದೊಡ್ಡದಾಗ್ಬಿಟ್ಟವ್ರು. ಗಣಪತಿಯಾಗ ಬರಲಿಲ್ಲ, ಈದ್ ಮಿಲಾದಾಗ ಬರಲಿಲ್ಲ, ಯಾಕಂದ್ರೆ ಗದ್ಲಾಗ ಅವ್ರಿಗೆ ಯಾಕೆ ಬರೋದಿಲ್ಲ. ಒಮ್ಮೆ ಬಂದು 8 9 ಬಿಜಾಪುರದಾಗ ಯಾರು ಅವರು 10ನೇ ತಾರೀಕಿಗೆ ಬಂದು ಆ ಫಲಾನುಭವಿಗಳು ಬರ್ತಾರೆ. ಜ್ವರ ಬಂದಾಗ ಹೋಗಿ ರೋಗಿಗೆ ಮಾತಾಡಿಸ್ಬೇಕು, ಏನಾಗ್ಯದಪ್ಪ ಜ್ವರ ಬಂದವ ನಿನಗೆ, ಒಂದು ಡೋಲೋ 65 ತಗೋ ಅಂತ ಹೇಳ್ಬೇಕು. ಜ್ವರ ಕಮ್ಮಿ ಆಗ್ಲಿಕ್ಕಂದ್ರೆ ಒಂದು ಸಲೈನ ಹಚ್ಕೋ ಅಂತ ಹೇಳ್ಬೇಕು. ಸಲೈನ್ ಹಚ್ಕೊಂಡ್ರೆ ಆರಾಮ ಆಗ್ಲಿಕ್ಕಂದ್ರೆ ಅಡ್ಮಿಟ್ ಆಗತ್ತೆ ಹೇಳ್ಬೇಕು. ಅಡ್ಮಿಟ್ ಆದಾಗೂ ಬರಲಿಲ್ಲ, ಸಲೈನ್ ಹಚ್ಕೋತು ಹೇಳಿಲ್ಲ, ಗುಳಿಗೆ ತೋತು ಹೇಳಿಲ್ಲ. ಸೀರಿಯಸ್ ಇದ್ದಾಗ ಅಡ್ಮಿಟ್ ಆಗಿ ಸೀರಿಯಸ್ ಆಗಿ ICUದಾಗೂ ಬರಲಿಲ್ಲ. ಪೇಷಂಟ್ ಸತ್ತ ಮೇಲೆ ಅಳ್ಳಕ್ಕೆ ಬಂದಾನ.
ಅವಾಗ ಬಂದ್ರೆ ರಾಜಕೀಯ ಬಣ್ಣ.
ಅಲ್ರಿ, ರಾಜಕೀಯ ಬಣ್ಣ ಅಲ್ಲ, ನೀವು ಮಾಡೋದು ರಾಜಕೀಯ, ನಾವು ಮಾಡೋದು ರಾಜಕೀಯನೇ.
ಈಗ ಅವ್ರ ಅಧಿಕಾರಿಗಳು ಕಳಿಸಿ ಮಾತಾಡಿ.
ಅಧಿಕಾರಿಗಳು.
ಎಲ್ಲ ಸಾರ್ವಜನಿಕವಾಗಿ ಮಾತಾಡ್ಯಾರ ಸರ್ ಅವರು.
ಇಲ್ಲಿ ಇವ್ರ ಅಧಿಕಾರಿ.
ಸರ ಇಲ್ರಿ, ಸಾರ್ವಜನಿಕವಾಗಿ ಮಾತಾಡ್ಯಾರ. ನಾ ಏನು ಹೇಳ್ತೀನಿ ಸರ, ನಂದೇನು ಒಂದು ನೋವು ಏನಪ್ಪ ಅಂತಂದ್ರೆ, ನೀವು ಅವ್ರ ಬಗ್ಗೆ ಮಾತಾಡ್ಬೇಕಾಗಿತ್ತು, ನಮಗೆ ಹೇಳ್ಬೇಕಾಗಿತ್ತು. ನಾ ಸಣ್ಣವ, ನಾ ಫಸ್ಟ್ ಟೈಮ್ ಆರಿಸಿ ಬಂದೀನಿ, ನೀವು 3 ಸರಿ MLA ಆಗಿರಿ ಶಾಸಕರ, ನೀವು ಹಿಂಗೆ ಮಾಡಬೇಕು, ಹಿಂಗೆ ವ್ಯವಸ್ಥಿತವಾಗಿ ಮಾಡಬೇಕು, ಅವರಿಗೆ ನೀವು ಪರಿಹಾರ ಕೊಡಿಸ್ಬೇಕು, ಅವ್ರಿಗೆ ಮನೆ ಕಟ್ಟಿಸ್ಕೊಡ್ಬೇಕು, ಅವ್ರಿಗೆ ನಿವೇಶನ ಕೊಡಬೇಕು, ಅವ್ರಿಗೆ ಮೂಲಭೂತ ಸೌಕರ್ಯ ಮಾಡಿಕೊಡ್ಬೇಕಂತ ನೀವು ಒತ್ತಾಯ ಮಾಡೋದು ನಿಮ್ಮ ಕರ್ತವ್ಯ ಅದ, ನಿಮ್ಮದು ಡ್ಯೂಟಿ ಐತಿ, ಅದು ನೀವು ಮಾಡಿರಿ. ನಮ್ಮ ಮನೆತನ ಬಗ್ಗೆ, ನಮ್ಮ ವೈಯಕ್ತಿಕ ಬಗ್ಗೆ, ನಮ್ಮ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ. ನೀವು 2013ರಿಂದ 2018, 2021ರಿಂದ 2023ರವರೆಗೆ ಶಾಸಕರಾಗಿದ್ದಾಗ ನಾವು ವಿರೋಧ ಪಕ್ಷದಾಗಿದ್ದೆವು. ನಿಮ್ಮೂ ಸಾಕಷ್ಟು ಲೂಪ್ ಹೋಲ್ಸ್ಗಳಿದ್ದು, ಬಹಿರಂಗವಾಗಿ ನಾವು ಮಾತಾಡಿಲ್ಲ. ನಿಮ್ಗೆ ಗೌರವ ಕೊಟ್ಟಿವಿ, ನಿಮ್ಮ ಅಧಿಕಾರ ಗೌರವ ಕೊಟ್ಟಿವಿ, ನಿಮ್ಮ ಸರ್ಕಾರ ಗೌರವ ಕೊಟ್ಟಿವಿ. ನೀವು ಮಾಡಿದಂಥ ಹತ್ತಾರು ತಪ್ಪುಗಳನ್ನು ಇವತ್ತು ನಾವು ಬಹಿರಂಗವಾಗಿ ತಂದಿಲ್ಲ. ರಾಜಕಾರಣದಾಗ ಇದು ನಡೀದೆ, ಸಹಜ ಪ್ರಕ್ರಿಯೆ ಇದು. 2020ರಾಗ ನಮ್ಮ ತಂದೆಯವ್ರ ಕಾಲದಾಗ 250 ಹುಡ್ಕೋ ಮನೆಗಳು ಮಂಜೂರಾಗ್ಯಾವ, ನಾವು ಮಾಡಿಸಿವಿ ಅಂತೇಳಿ ಜಂಬ ಕೊಚ್ಕೋತಾರ. 2020ರಾಗ 170 250 ಮನೆಗಳಿಗೆ 19 ಕೋಟಿ ರೂಪಾಯಿ ನಮ್ಮ ತಂದೆಯವ್ರ ಕಾಲದಾಗ.